ಎಲ್ರಿಗೂ ನಮಸ್ಕಾರ. ಸೊ ಈ ಒಂದು ಚಾನಲಲ್ಲಿ mobile numerology ಬಗ್ಗೆ ಸ್ಟೆಪ್ಸ್ಗಳು ಎಕ್ಸ್ಪ್ಲೈನ್ ಮಾಡಿದೆ, ಯಾವ್ಯಾವ ಥರ ಏನೇನು ನೋಡಬೇಕು, ಏನು ಮಾಡಬೇಕು ಅಂತ ವಿತ್ ನೋಟ್ಸ್ ಪ್ರಿಪೇರ್ ಮಾಡಿದ್ದೆ. ಡಿಸ್ಕ್ರಿಪ್ಷನಲ್ಲಿ ಈಗಲೂ ಕೂಡ ನೋಟ್ಸ್ಗಳಿವೆ, ನೋಟ್ಸ್ಗಳು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ <coughs> ಲೋಶೋ ಗ್ರಿಡ್ ಬಗ್ಗೆ ಕೊಟ್ಟಿದ್ದೀನಿ, ಯಾವ ಪ್ರೊಫೆಷನ್ ಏನು ಮಾಡ್ಬೋದು ಏನು ಎಲ್ಲನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಲೋಶೋ ಗ್ರಿಡ್ ಯಾವ ರೀತಿ ಅನಾಲಿಸಿಸ್ ಮಾಡೋದು ಅಂತ ಬೇಸಿಕ್ಸು ಇದೇ ಕಂಪ್ಲೀಟ್ ಅಲ್ಲ, ಬೇಸಿಕ್ಸ್ ಇದು ಒಟ್ಟಲ್ಲಿ. ಏನಕ್ಕೆ ಅಂದರೆ ಇದನ್ನು ಬಿಟ್ಟು ತುಂಬ ಇದೆ ಕಲಿಯೋದು, ನಿಮ್ಮ ಒಂದು ಪ್ರಿಡಿಕ್ಷನ್ ಎಲ್ಲನೂ. ಸೊ ಈಗ ಬಂದು ನಾನೇನು ಮಾಡ್ತಾಯಿದ್ದೀನಿ ಅಂದರೆ name numerology ಬಗ್ಗೆ ಹೇಳ್ತಾ ಇದ್ದೀನಿ. name numerology ಕೇಳೋಕ್ಕೆ ತುಂಬ ಈಸಿ, ಬಟ್ ಇದು ಸ್ಟಾರ್ಟ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಪ್ರಾಬ್ಲಮ್ ಏನು ಅಂತ. ಮತ್ತು ಎಲ್ರಿಗೂ ಕೂಡ ಮಕ್ಕಳು ಎಸ್ಪೆಷಲಿ ಹೊಸ ಇದು ಹೆಸರಿಡಬೇಕಾದ್ರೆ ಈಗ ಏನೊಂದು ಟ್ರೆಂಡ್ ಸೆಟ್ ಆಯಿತು, ಅದ್ರ ಮೇಲೆ ನೀವು ಸ್ಟಾರ್ಟ್ ಮಾಡಿದ್ರಿ. ಯಾವ ರೀತಿ ಇರುತ್ತೆ ಅಂತಂದರೆ ಬರ್ತೀರಾ ಎಕ್ಸ್ಪೆಕ್ಟೇಷನ್ನು, ಅದಾದಮೇಲೆ ತುಂಬ ಒಂದು ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಯೂಟ್ಯೂಬಲ್ಲಿ, ಎಲ್ಲನೂ ಮಿಕ್ಸಪ್ ಮಾಡ್ಕೊಂಡು ಬರ್ತೀರಾ. ನೀವೇನು ಫೋಕಸ್ ಮಾಡಲ್ಲ ಅಂತಂದರೆ ಗ್ರಿಡ್ಗಳು, ಅಂದರೆ ನೇಮ್ ಗ್ರಿಡ್, ಒಂದು ನ್ಯೂಮರಾಲಜಿ ಗ್ರಿಡ್ಗಳೇನು ಬರೀತೀವಿ. ಸಿಂಪಲಾಗಿ ಹೇಳ್ಬೇಕಂದ್ರೆ ಸಂಖ್ಯೆಗಳ ಆಧಾರದ ಮೇಲೆ ಕುಂಡಲಿ ಥರ ಅಂತ ಅಂದ್ಕೊಳ್ಳಿ. ಆ ಒಂದು ಚಾರ್ಟು, ಅದೃಷ್ಟ ಸಂಖ್ಯೆ, ಹುಟ್ಟಿದ ದಿನಾಂಕ, ಪಾಪದ ಒಂದು ಗುಣ, ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಮತ್ತು ಇದೇ ಕೆಲವು ಟೆಕ್ನಿಕ್ಸ್ ಏನಾಗುತ್ತೆ ಕಂಪ್ನಿ ನೇಮ್ ಮೇಲೆ ಜಾಸ್ತಿ ಬರುತ್ತೆ, ಪ್ರಾಡಕ್ಟ್ಗಳ ನೇಮ್ ಮೇಲೆ ಬರುತ್ತೆ. ನೀವೇನಾದ್ರು ಹೊಸ್ದಾಗಿ ಏನಾದ್ರು ಮಾಡ್ತೀರ ಅಲ್ಲೂ ಕೂಡ ಪಾರ್ಟ್ನರ್ಸ್ಗಳ ಜೊತೆಲಿ ಮತ್ತು ನಿಮ್ಮ ಒಂದು ವೈಯಕ್ತಿಕವಾಗಿ ನಿಮಗೆ ನೀವೇನು ಹೆಸರಿಡ್ತಾ ಇದ್ದೀರಾ ಆ ನಂಬರ್ಸ್ಗಳು ಮ್ಯಾಚ್ ಆಗಬೇಕು. ಬೇಸಿಕ್ ರೂಲ್ಸ್ ಫುಲ್ ಯಾರು ಕೇಳಿದ್ರು ತುಂಬ ಈಸಿ ಆಯಿತಾ. ಸ್ವಲ್ಪ ಎಲ್ಲೋ ಕಾಂಪ್ಲೆಕ್ಸ್ ಆಗುತ್ತೆ ಅಂತಂದಾಗ ಯಾವ ಅಕ್ಷರಗಳು ಯೂಸ್ ಮಾಡ್ತೀರಾ, ಯಾವ ಟೋಟಲ್ ಯೂಸ್ ಮಾಡ್ತೀರಾ, ಇದೇ ಟೋಟಲ್ ಯಾಕೆ, ಯಾವ ಟೋಟಲ್ ಯೂಸ್ ಮಾಡೋದ್ರಿಂದ ಒಳ್ಳೆಯದು ಕೆಟ್ಟದು ಎಲ್ಲನೂ ಎಲ್ಲರಿಗೂ ಸೆಟ್ ಆಗುತ್ತಾ, ಈ ಥರ ಚೆಕ್ ಮಾಡಬೇಕಾದ್ರೆ. ಟೋಟಲ್ ಅಂತಂದರೆ ಏನಂದರೆ, ಉದಾಹರಣೆಗೆ ಒಂದು ಹೆಸರಿತ್ತು, ಅದನ್ನು ನಂಬರಾಗಿ ಪರಿವರ್ತಿಸ್ತೀರಾ. ಸಾಫ್ಟ್ವೇರ್ ಕೊಟ್ಟಿದ್ದೀನಿ, ಸಾಫ್ಟ್ವೇರಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ, ಸಾಫ್ಟ್ವೇರ್ ತೋರಿಸ್ತೀನಿ ನಾನು. ಕ್ಲಿಕ್ ಮಾಡ್ತೀರಾ, ಹೆಸರು ಹಾಕ್ತೀರಾ, ಅದು ಆಟೋಮೆಟಿಕಾಗಿ ಟೋಟಲ್ ಮಾಡಿ ನಿಮಗೆ ಕೊಡುತ್ತೆ. ಒಂದು ಕೆಲಸ ಮುಗೀತು, ಏನು ಬೇಡ, ತಲೆ ಬಿಸಿನೇ ಬೇಡ. ಏನಕ್ಕೆ ಅಂದರೆ ಒಂದಲ್ಲ ಇನ್ನು ಒಂದು ಇಪ್ಪತ್ತು ಮೂವತ್ತು ಐವತ್ತು ಹೆಸರುಗಳು ಹುಡುಕ್ತೀವಿ ಹೊಸ ಹೆಸರು ಇಡಬೇಕಾದ್ರೆ. ಆಗ ನೀವು ಇದನ್ನು ಟೋಟಲ್ ಮಾಡ್ತಾನೇ ಕೂತ್ರೆ ಸುಮ್ಮನೆ ವೇಸ್ಟ್. ಅದು ಸಾಫ್ಟ್ವೇರ್ ಇದೆ, ಯಾರೋ ಪುಣ್ಯಾತ್ಮ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಏನೇನು ಒಂದು ಸ್ಟೆಪ್ಗಳು ಏನೇನು ನೆನ್ಪಿಡ್ಬೇಕಂದ್ರೆ ಈ ವಿಡಿಯೋದಲ್ಲಿ ಕೂಡ, ಇದು ಯಾವುದು ವಿಡಿಯೋ ಇದೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ನೋಟ್ಸ್ ಓಪನ್ ಮಾಡಿದ್ರೆ ಇಲ್ಲೇ ಸಿಗುತ್ತೆ ನಿಮಗೆ. ಇಲ್ಲಿ ಕ್ಲಿಕ್ ಮಾಡಿದ್ರು ಕೂಡ ನಿಮಗೆ ಇದು ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದು ನಾನು ನೋಡ್ಕೊಳ್ಳಿ. ನಾನು ಇನ್ನೊಂದು ಸಲ ಡೀಟೇಲಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದು ಬಂದು ಈ ಒಂದು ನಾಲ್ಕು ಮಾಹಿತಿಗಳಿರಬೇಕು. ಈ ನಾಲ್ಕು ಮಾಹಿತಿಗಳಿದ್ದ ಮೇಲೆ ಏನು ಮಾಡ್ತೀವಿ, ಒಂದು ಜ್ಯೋತಿಷದ ಮೇಲೆ ಫಸ್ಟ್ನೇ ಅಕ್ಷರ, ಮೊದಲನೇ ಅಕ್ಷರನ ಫಿಕ್ಸ್ ಮಾಡಬೇಕಾದ್ರೆ ದಯವಿಟ್ಟು ಅದೃಷ್ಟ ಸಂಖ್ಯೆ ಅನ್ನೋ ಕಾನ್ಸೆಪ್ಟ್ಗಳನ್ನ ನೆನ್ಪಿಟ್ಕೊಳ್ಳಿ. ಮತ್ತು ಚಾರ್ಟ್ ಗ್ರಿಡ್ ಬರೆದು ಗ್ರಿಡ್ಗಳನ್ನ ಎರಡೂ ಗ್ರಿಡ್ಗಳನ್ನ ನೋಡಿ ಚೆಕ್ ಮಾಡಬೇಕು.
ಎರಡು ಗ್ರಿಡ್ ನೋಡಿ ಚೆಕ್ ಮಾಡಿ, ಅದಾದಮೇಲೆ ಫಸ್ಟ್ ಆಲ್ಫಾಬೆಟ್ ಯಾವುದನ್ನು, ಮೊದಲನೇ ಅಕ್ಷರನ ಯಾವುದನ್ನು ಚೂಸ್ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ನಕ್ಷತ್ರಗಳನ್ನ ಕೂಡ ತಗೊಂಡಾಗ ನಕ್ಷತ್ರದಲ್ಲಿ ಯಾವ ಪಾದದಲ್ಲಿದೆ ಅದನ್ನು ನೋಡಿ ತಗೊಳ್ಳಿ. ನಕ್ಷತ್ರದಲ್ಲಿ ಎಲ್ಲ ನಕ್ಷತ್ರಕ್ಕೂ ನಾಲ್ಕು ನಾಲ್ಕು ಪಾದಗಳಿರ್ತವೆ, ಯಾವ ಒಂದು ಪಾದದಲ್ಲಿದೆ ಅದನ್ನು ನೋಡಿ ಫೈನಲ್ ಮಾಡ್ಕೊಳ್ಳಿ ಮೊದಲನೇ ಅಕ್ಷರನ. ಅಂದರೆ ಆ್ಯಕ್ಯುರೇಟಾಗಿ ಕೆಲಸ ಮಾಡಿ, ಕ್ಲೀನಾಗಿ ಮಾಡಿ ಅಂತಂದ್ಬಿಟ್ಟು, ಆಯಿತಾ. ಅದಾದಮೇಲೆ ಏನಾಗುತ್ತೆ ನಿಮಗೆ ನೆನಪಿರಬೇಕಾಗಿರೋದು, ಕೆಲವು ಅಕ್ಷರಗಳು ಒಳ್ಳೆಯದು, ಕೆಲವು ಸೌಂಡ್ ಅಂತ ಹೇಳ್ತೀವಿ, ಮಾತಾಡಿದಾಗ ಬರುವಂತಹ ಶಬ್ದ ಹೆಸರಲ್ಲಿ ಏನಿರುತ್ತೆ ಅದು. ಶರತ್ ಅನ್ನೋದ್ರಲ್ಲಿ ಎಸ್ ಎಚ್ ನ ಶನ ಸೌಂಡ್ ಬರ್ತದೆ, ರ್ಯಾಟ್ ಅನ್ನೋದೆಲ್ಲೂ ಕಾಣಿಸಲ್ಲ, ವಿರಾಟ್ ಅನ್ನೋದ್ರಲ್ಲಿ ಕಾಣಿಸುತ್ತೆ, ಬಟ್ ಶರತ್ ಅನ್ನೋದ್ರಲ್ಲೂ ಕೂಡ ಇದೊಂದು ಮಧ್ಯದಲ್ಲಿ ಬರುತ್ತೆ ಇದು. ಸೊ ಇದೇ ಪದ ಬೇರೆ ಬೇರೆ ಹೆಸರುಗಳಲ್ಲಿ ಬೇರೆ ಬೇರೆ ರೀತಿ ಒಂದು ಸೌಂಡ್ ಬರುತ್ತೆ, ಶಬ್ದ ಬರುತ್ತೆ. ಆ ಶಬ್ದಗಳನ್ನ ನಾವು ಕರೆಕ್ಟಾಗಿ ಲೆ ಗೊತ್ತು ಲೆಕ್ಕ ಹಾಕಬೇಕು ಮತ್ತು ಕರೆಕ್ಟಾಗಿ ಗೊತ್ತಿರಬೇಕು ಅದು ಎಲ್ಲಿ ಬರ್ತಾ ಇದೆ, ಸ್ಟಾರ್ಟಿಂಗ್ ಇದೆಯಾ ಕೊನೆಯದಿದೆಯಾ ಅಂತ, ಆಯಿತಾ. ಉದಾಹರಣೆಗೆ ಹೇಳಿದ್ರೆ ಅದೇನೆ, ವಿರಾಟ್ ಅನ್ನೋದ್ರಲ್ಲಿ ರಾಟ್ ಅನ್ನೋದು ಕ್ಲೀನಾಗಿ ಕೇಳಿಸ್ತದೆ, ರ್ಯಾಟ್ ಅನ್ನೋದು. ಅದೇ ಶರತ್ ಅನ್ನೋದ್ರಲ್ಲಿ ಎಸ್ ಎಚ್ ಎ, ಇಲ್ಲೂ ಕೂಡ ನೋಡಿ ಆರ್ ಎ ಟಿ ಬರ್ತಾ ಇದೆ ಅಲ್ವಾ. ಬಟ್ ಇಲ್ಲೇನಾಗುತ್ತೆ ಅಂದರೆ ಈ ಕಡೆ ಅಕ್ಷರ ಈ ಕಡೆ ಅಕ್ಷರದಿಂದ ಈ ರ್ಯಾಟ್ ಅನ್ನೋ ಪದದ ಎಫೆಕ್ಟು, ಆ ಸೌಂಡು, ಆ ಶಬ್ದ ನಿಮಗೆ ಕೇಳಿಸಲ್ಲ. ಇದರ ಮಾಹಿತಿ ಸ್ವಲ್ಪ ಇರಬೇಕು. ಫಸ್ಟ್ ಈಸಿ ಸ್ಟೆಪ್ಗಳು ಹೇಳಿದೆ, ಇದಾಯಿತು. ಆದಮೇಲೆ ಏನು ಮಾಡ್ತೀರಾ, ಇದರ ಮಾಹಿತಿಗಳು ಇರಬೇಕು. ಈ ಮೂರನ್ನು ತಿಳ್ಕೊಂಡು ಹೆಸರು ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀರ. ಏನಕ್ಕೆ ಹೆಸರು ನೀವೇ ಹುಡುಕಿ ಅಂತ ಹೇಳ್ತೀವಿ ಅಂತಂದರೆ, ಯಾವನ ಮನೆಯಲ್ಲೇ ನೀವು ಹೊಸ ಹೆಸರು ಇಡಬೇಕಾದ್ರೆ ಐವತ್ತು, ನೂರು, ಐನೂರು ಎಷ್ಟು ಬೇಕಾದ್ರೂ ಹುಡುಕ್ತೀರ, ಎಲ್ಲರಿಗೂ ಇಷ್ಟ ಆಗೋವಂಥ ಹೆಸರುಗಳು ಸಿಗೋಲ್ಲ. ನಾವು ನ್ಯೂಮರಾಲಜಿಸ್ಟ್ಗಳು ಏನು ಮಾಡ್ತೀವಿ ಅಥವಾ ಆಸ್ಟ್ರಾಲಜರ್ಸ್ ನಾವಿದ್ದೀವಿ, ನಾವೇನು ಮಾಡ್ತೀವಿ ಅಂದರೆ, ನಮಗೆ ಮಗು ಚಾರ್ಟಲ್ಲಿ ಏನೊಂದು ಚಾರ್ಟ್ ಬರೀತೀವಿ, ಇಲ್ಲಿ ಏನಿದೆ ಮತ್ತು ಮಗು ಟೈಮ್ ಕೂಡ ಗೊತ್ತಾಗುತ್ತೆ, ದಿಸೆ ಅಂತ ಹೇಳ್ತೀವಿ, ಆಯಿತಾ. ವಯಸ್ಸಿಗೆ ಬಂದಾಗ ಎಸ್ಪೆಷಲಿ ಒಂದು ಹದಿನಾಲ್ಕು ಪ್ಲಸ್ಸಿಂದ ಮೂವತ್ತೈದವರೆಗೂ ಏನಿಲ್ಲಿ ಸೆಟ್ಲ್ ಆಗಬೇಕು, ಇಲ್ಲಿ ಪರ್ಫಾರ್ಮ್ ಮಾಡಬೇಕಾದ್ರೆ ಎಲ್ಲನೂ ಇರಬೇಕು. ಒಳ್ಳೆ ಮೊಬೈಲ್ ನಂಬರ್ ಇರಬೇಕು, ಹೆಸರು ಇರಬೇಕು, ಮತ್ತು ಅವ್ರ ಟೈಮ್ ಚೆನ್ನಾಗಿರಬೇಕು, ಆ ದಶೆ ಯಾವ ರೀತಿ ಇದೆ ಏನು ಇತ್ತು ಅಂತ. ನಾನು ದಶೆ ಇನ್ವಾಲ್ವ್ ಮಾಡ್ತೀನಿ, ಬೇರೆ ಯಾರು ಇನ್ವಾಲ್ವ್ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ಆ ಟೈಮಲ್ಲೇ ಸ್ವಲ್ಪ ನಮಗೆ ಈ ಅವಶ್ಯಕತೆ ಇರೋದು. ಆ ವಯಸ್ಸಲ್ಲಿ ಏನಾಗ್ತೀವಿ, ಕರೆಕ್ಟಾಗಿ ಒಂದು ಹದಿನಾಲ್ಕು ಹದಿನೈದು ಆಗ್ತಿದಂಗೆ ಸ್ವಂತತೆ ಅಂತ ಬರುತ್ತೆ, ಎಲ್ಲ ಸಿಂಗಲ್ ಆಗ್ತಾರೆ, ಹೇಳಿದ ಮಾತು ಕೇಳಲ್ಲ, ಬರ್ತಾ ಬರ್ತಾ ಡಿಪೆಂಡ್ ಆಗಿರೋದು ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರೋ ಇಂಡಿವಿಜುವಲ್ ಆಗಿ ಸಿಂಗಲ್ ಆಗ್ತಾರೆ. ಮತ್ತು ಇಪ್ಪತ್ತೈದು ಇಪ್ಪತ್ತು ಮೂವತ್ತವರೆಗೂ ಬಂದಾಗ ಅವ್ರದ್ದೇ ಒಂದು ಸ್ವಂತ ಫ್ಯಾಮಿಲಿ ಮತ್ತು ಸ್ವಂತ ಜೀವನ. ಈ ಒಂದು ದೊಡ್ಡ ಟೈಮಲ್ಲಿ ಯಾವ್ಯಾವ ನಂಬರ್ಸ್ ಏನು ಬರುತ್ತೆ, ಏನಿರುತ್ತೆ, ಯಾವ ರೀತಿ ಇರುತ್ತೆ, ಆ ಟೈಮಲ್ಲಿ ಹೆಸರು ಕಂಪ್ಯಾಟಿಬಿಲಿಟಿ ಏನಿರುತ್ತೆ ಅದನ್ನು ಸ್ವಲ್ಪ ನಾನು ನೋಡ್ತೀನಿ. ಬೇರೆಯವ್ರಿಗೆ ಇದು ಮಾಡೋದು ಪರವಾಗಿಲ್ಲ, ಮತ್ತು ಯಾರು ಕಲ್ತಿದ್ರೋ ಅವರು ಅದಕ್ಕೆ ಇದನ್ನೇ ಕಲಿಸಿರೋದು ನಿಮಗೆ. ಆ ಒಂದು ಪೀಕ್ ಟೈಮಲ್ಲಿ ನೇಮ್ ಕಂಪ್ಯಾಟಿಬಿಲಿಟಿ ಆ ದೆಸೆ ನಂಬರ್ಗೆ ಏನಿರುತ್ತೆ ಅಥವಾ ದಶೆ ಯಾವ ರೀತಿ ನಡೀತಾ ಇರುತ್ತೆ ಅದನ್ನು ನೋಡಿಕೊಂಡು ಡಿಸೈನ್ ಮಾಡಿ. ಈಗ ಏನಾಯಿತು, ಮೂರು ಟಾಪಿಕ್ ಹೇಳಿದೆ ನಾನು. ಫಸ್ಟು ಹೆಸರು ಬಗ್ಗೆ ಹೇಳಿದೆ, ಸ್ಟಾರ್ಟಿಂಗ್ ಅಕ್ಷರ ಹೇಳಿದೆ, ಅದಾದಮೇಲೆ ಯಾವ ಅಕ್ಷರ ಉಪಯೋಗಿಸ್ಬೇಕು ಅಂತ ಹೇಳಿದೆ, ಅದಾದಮೇಲೆ ಹೆಸರು ಹುಡ್ಕೋಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳಿದೆ. ಹೆಸರು ಹುಡುಕ್ಬೇಕಾದ್ರೆ ಸೌಂಡ್ ಇಂಪಾರ್ಟೆಂಟು, ನೇಮ್ ಸೆಟ್ ಮಾಡಬೇಕಾದ್ರೆ ಯಾವ್ದು ಹೆಸರು ತಪ್ಪು ಅದು ನಿಮಗೆ ಸದ್ಯಕ್ಕೆ ಗೊತ್ತಾಗಲ್ಲ, ಅದಕ್ಕೆ ನನಗೆ ಎನ್ಕ್ವೈರಿ ಮಾಡಿ ನನ್ನ ಹತ್ರ ಮಾತಾಡಿ, ಅದನ್ನು ಹೇಳ್ತೀನಿ. ಇರೋ ಒಂದು ಐದಾರು ಹೆಸರುಗಳಲ್ಲಿ ಯಾವ ಹೆಸರು ಸರಿ ಇರುತ್ತೆ ಅಂತ. ಆಮೇಲೆ ಯಾವ ರೀತಿ ಸಾಫ್ಟ್ವೇರಲ್ಲಿ ಕ್ಲಿಕ್ ಮಾಡಿ ಚೆಕ್ ಮಾಡೋದು ಅಂದರೆ ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ಕ್ಲಿಕ್ ಮಾಡಿ ಆಯಿತಾ. ಇದು ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ತೋರಿಸುತ್ತೆ ಯಾವ ರೀತಿ ಮಾಡಬೇಕು ಏನು ಎತ್ತ ಅಂತ ಅಂದ್ಬಿಟ್ಟು. ಅದಾದಮೇಲೆ ಬಿಡಿ, ಅದು ಕ್ಲಾಸಲ್ಲಿದ್ದದು. ಸೊ ಎಲ್ಲ ಏನು ಕೇಳ್ತೀರಿ ಕ್ಲಾಸಸ್ ಕಲಿಬೇಕು ಕಲಿಬೇಕು ಅನ್ನೋದು ಫೈವ್ ನೈಂಟಿ ನೈನ್ಗೆ ಕಲೀರಿ, ಮಾಡಿಕೊಟ್ಟಿದ್ದೀನಿ. ಈಗ ನಮಗೆ ಮೇಯ್ನ್ ಬೇಕಿರೋದು ನೋಡಿ ಇದು. ಇಷ್ಟಾದಮೇಲೆ ಹೆಸರಲ್ಲಿ ಏನೇನೇನೇನು ಇರುತ್ತೆ ಏನೇನಿರಲ್ಲ ಅದನ್ನು ನಾನೇ ವಿಡಿಯೋ ಮಾಡಿ ಇದು ನೋಟ್ಸ್ ರೆಡಿ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಲೋಶೋ ಗ್ರಿಡ್ ಯಾವ ರೀತಿ ಏನು ಎತ್ತ ವಗೇರ ವಗೇರ ಪ್ರತಿಯೊಂದು ಮತ್ತು ಏನೇನು ನಾವು ನೆನ್ಪಿಟ್ಕೋಬೇಕು ಅದನ್ನು ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ, ಇದನ್ನು ನೀವು ಓಪನ್ ಮಾಡಿ ನೋಡ್ಕೊಳ್ಳಿ. ಅದಾದಮೇಲೆ ಯಾವ ಅಕ್ಷರಗಳು ಒಳ್ಳೆಯದಲ್ಲ ಕೆಟ್ಟದಲ್ಲ ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ಮತ್ತು ಯಾವ ಸೌಂಡ್ಗಳನ್ನ ಯಾವಾಗಲೂ ಅವಾಯ್ಡ್ ಮಾಡಬೇಕು, ಯಾವ ಅಕ್ಷರಗಳನ್ನ ಅವಾಯ್ಡ್ ಮಾಡಬೇಕು ಕೆಲವು ಕೊಟ್ಟಿದ್ದೀನಿ ನನಗೆ ಗೊತ್ತಿರೋ ಅಂಥವು. ಅದಾದಮೇಲೆ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಯಾವಾಗಲೂ ಹೆಸರನ್ನ ಕೇಳಿ ಫೈನಲ್ ಮಾಡಿ, ನನ್ನ ಹತ್ರ ಮಾತಾಡೋದ್ಮೇಲೆ ಇದು ಮಾಡಿ ಅಂತ. ಸೊ ನಂಬರ್ ಇಲ್ಲಿ ಕೊಟ್ಟಿದ್ದೀನಿ, ಈ ನಂಬರು ಹಳೆ ನಂಬರ್ ಏನಿದ್ದು ಯೂಸ್ ಮಾಡಿಬಿಡಿ, ಈ ನಂಬರ್ಗೆ ಮೆಸೇಜ್ ಮಾಡ್ತೀರಾ. ನನಗೆ ಅದನ್ನು ನ್ಯೂಮರಾಲಜಿದೆಲ್ಲ ಬಿಟ್ಟಾಕಿ. ಇಲ್ಲಿ ಈಗ ಇಲ್ಲಿ ಮೇನ್ ಇರೋದು. ನೆಕ್ಸ್ಟ್ ಏನು ಮೊದಲನೇದೇನಾಯಿತು, ಮೊದಲನೇ ಅಕ್ಷರ ಏನಿತ್ತು ಅದನ್ನು ಫೈನಲ್ ಮಾಡಿದ್ರಿ. ಅಕ್ಷರದ ಸ್ವಭಾವ ಏನಿರುತ್ತೆ ಅದನ್ನು ನೀವು ಕಂಪಲ್ಸರಿ ಕಲಿಬೇಕು. ನಿಮ್ಮ ಹೆಸರು ಏನಿರುತ್ತೆ, ಉದಾಹರಣೆಗೆ ಇಲ್ಲಿ ಅಂಕಿತ್ ಅಂತ ಕಾಣಿಸ್ತಿದೆ ಅಲ್ವಾ. ಈಗ ಹೆಚ್ಚಿದ ಗುಣ ಏನಿರುತ್ತೆ, ಎ ಏನಿರುತ್ತೆ, ಎನ್ ಇರುತ್ತೆ, ಕೆ ಏನಿರುತ್ತೆ, ಐ ಮತ್ತು ಟಿ, ಇಷ್ಟರದ್ದು ಗುಣ ಕೂಡ ಬರುತ್ತೆ. ಕರೆಕ್ಷನ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಾ ಅಂದರೆ ಟೋಟಲ್ನ ಮ್ಯಾಚ್ ಮಾಡೋಕ್ಕೆ ಅಕ್ಷರಗಳನ್ನ ಹಾಕ್ತೀರ ನೀವು. ಎಕ್ಸ್ಟ್ರಾ ಎ ಹಾಕ್ಬಿಡೋದು, ಕೆಲವು ಸಲ ಹಿಂಗೆ ಎಮ್ ಎಮ್ ಹಾಕ್ಬಿಡೋದು, ಜಿ ಹಾಕೋದು. ಏನಕ್ಕೆ ಅಂದರೆ ಬರೀ ಟೋಟಲ್ ಮ್ಯಾಚ್ ಮಾಡೋದಕ್ಕೆ. ಇಪ್ಪತ್ತೊಂದು ಇಪ್ಪತ್ತೊಂದು ಬಂದಿತ್ತು, ಒಂದು ಸೇರಿಸ್ಬೇಕು ಅಂದರೆ ಏನು ಮಾಡ್ತೀವಿ, ಎ ಹಾಕ್ಬಿಡ್ತೀವಿ, ಐ ಹಾಕ್ಬಿಡ್ತೀವಿ, ಹಾಗೆ ಇಪ್ಪತ್ತೊಂದು ಆಗುತ್ತೆ. ಕೇಳಿಸೋಕ್ಕೆ ಕರೆಕ್ಟಾಗಿದೆಯಾ ನೋಡೋಕ್ಕಿದ್ವಿ ಅದೆಷ್ಟೇ ಮಾಡ್ತೀವಿ. ಆದರೆ ಅಕ್ಷರ ಇಷ್ಟು ದಿನ ನಿಮ್ಮ ಹೆಸರಲ್ಲಿ ಇರಲಿಲ್ಲ, ಬಟ್ ಆ ಅಕ್ಷರನ ಉಪಯೋಗಿಸ್ಬೇಕಾದ್ರೆ ಅದರದ್ದೇ ರೀತಿಲಿ ಅದು ನಿಮಗೆ ಎಫೆಕ್ಟನ್ನ ತಂದುಕೊಡುತ್ತೆ. ಅದನ್ನು ನಾನು ಫುಲ್ ವೀಡಿಯೋ ಮಾಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆಲ್ರೆಡಿ. ಇದರಲ್ಲಿ ಕ್ಲಿಕ್ ಮಾಡಿ ಇಲ್ಲೂ ಕೂಡ ನೋಡ್ಕೋಬೋದು, ಅಥವಾ ನೋಟ್ಸು ಕೂಡ ಕೊಟ್ಟಿದ್ದೀನಿ ಕೆಳಗೆ. ಅವ್ರು ಏನು ಓದಬೇಕು, ನನಗೆ ಮರ್ತೋಗುತ್ತೆ, ಪದೇ ಪದೇ ವೀಡಿಯೋ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಇದು ಕೂಡ ಕೊಟ್ಟಿದ್ದೀನಿ. ಇದು ನಿಮಗೆ ನೆನಪಿರಬೇಕು. ಎ ಅಂದರೆ ಏನು, ಬಿ ಅಂದ್ರೇನು, ಸಿ ಅಂದ್ರೇನು, ಡಿ ಅಂದ್ರೇನು, ಆಯಿತಾ? ಆ ಥರ ಫುಲ್ ಕೊಟ್ಟು ಸ್ಟಾಪ್ ಮಾಡಿ. ಕೆಲವು ಅಪ್ಡೇಟ್ಸ್ಗಳು ಕೆಳಗಡೆ ಹಾಕ್ತೀನಿ ಫ್ಯೂಚರಲ್ಲಿ. ಸೊ ನಿಮಗೆ ಇಲ್ಲಿ ಬಂದಾಗ ಹೆಸರನ್ನೇನು ಉಪಯೋಗಿಸ್ತಾ ಇದ್ದೀರಾ, ಅಲ್ಲಿರುವಂಥ ಅಕ್ಷರದ ಗುಣ ಹಾಗೂ ಟೋಟಲ್, ಯಾವ ಒಂದು ಟೋಟಲ್ನ ಉಪಯೋಗಿಸಬೇಕು ಅನ್ನೋದನ್ನು ಕೆಳಗಡೆ ಹಾಕಿರ್ತೀನಿ. ಯಾವುದನ್ನು ಉಪಯೋಗಿಸ್ಬೇಕು, ಯಾವುದನ್ನು ಉಪಯೋಗಿಸ್ಬಾರ್ದು ಅನ್ನೋದನ್ನು. ಇಷ್ಟು ಮಾಡಿದ್ರೆ name numerology ಈಸಿ. ಏನಂದರೆ ಏನೂ ಇಲ್ಲ, ಹೆಸರು ತೆಗೆದ್ರಿ, ಹೆಸರುಗಳು ಹುಡುಕೋದ್ರಿ, ಟೋಟಲ್ ಮ್ಯಾಚ್ ಮಾಡಿದ್ರಿ, ತಂದ್ರಿ, ಹಾಕಿದ್ರಿ, ಮುಗೀತು.
ಉಪಯೋಗಿಸ್ಬಾರ್ದ ಉಪಯೋಗಿಸ್ಬಾರ್ದ ಅನ್ನೋದ್ರ ಮೇಲೆ ಬಂದಾಗ ನೀವು ಹುಷಾರಾಗಿರಬೇಕು. ಈಗ ಮುಖೇಶ್ ಅನ್ನೋ ಹೆಸರು, ಮುಖೇಶ್ ಅಂಬಾನಿ ಕೂಡ, ಇನ್ನೊಂದು ಕಡೆ ಮುಖೇಶ್ ಅನ್ನೋರು ಯಾವಾಗಲೂ ಸ್ಟ್ರಗ್ಲಿಂಗಲ್ಲಿ ಕೂಡ ಇರ್ತಾರೆ. ಬಟ್ ಫೈನಾನ್ಸ್ ಬಿಸ್ನೆಸ್ ರಿಲೇಟೆಡ್ ಚೆನ್ನಾಗಿರ್ತಾರೆ. ಯಾರಿಗಾರು ಗೊತ್ತಿರುತ್ತೆ ನಿಮಗೆ ಮುಖೇಶ್ ಅನ್ನೋರು, ಚೆಕ್ ಮಾಡಿ ನೋಡಿ. ಮುಖೇಶ್ ಅನ್ನೋ ಪದ ಬಿಸ್ನೆಸ್ಸಲ್ಲಿ ಚೆನ್ನಾಗಿರುತ್ತೆ, ಬಟ್ ಪರ್ಸ್ನಲ್ ಲೈಫಲ್ಲಿ ಹೆಂಗಿರುತ್ತೆ ಅವ್ರವ್ರಿಗೆ ಗೊತ್ತಿರುತ್ತೆ. ಏನಕ್ಕೆ ಇದು ಎಕ್ಸಾಂಪಲ್ ತಗೋತಿದ್ದೀನಿ ಅಂದರೆ ಎಸ್ ಎಚ್ನ ಮಾತಾಡಿದ್ದೆ. ಸೊ ಎಲ್ಲ ಸಲ ಕಷ್ಟನೇ ಆಗ್ಬಿಡುತ್ತೆ ಅಂತಲ್ಲ, ಒಳಗಡೆ ಒಳಗಡೆ ಫ್ಯಾಮಿಲಿ ಡ್ರಾಮಾ ಎಲ್ಲರದು ನಡೀತಾ ಇರುತ್ತೆ. ಸೊ ಆ ರೀತಿ ಒಂದು ಇದು. ಆಗ ನಿಮಗೆ ಆ ಹೆಸರು ಏನಕ್ಕೆ ಒಳ್ಳೆಯದು, ಏನಕ್ಕೆ ಕೆಟ್ಟದು, ಸರಿ ತಪ್ಪು, ಏನು ಮಾಡಬೇಕು ಏನು ಮಾಡಬಾರ್ದು, ಪ್ರತಿಯೊಂದು ಕೂಡ ನೆನಪಿರಬೇಕು. ಮತ್ತು ಒಂದೇ ಹೆಸರನ್ನು ಬೇರೆ ಬೇರೆ ದಿನಾಂಕದಲ್ಲಿ ಹುಟ್ಟಿರೋರು, ಬೇರೆ ಬೇರೆ ಡ್ರೈವರ್ ಕಂಡಕ್ಟರ್ ನಂಬರ್ ಇರುವಂಥವ್ರು ಕೂಡ ಉಪಯೋಗಿಸ್ತೀವಿ. ಆಗ ಅದು ಯಾವ ರೀತಿ ನಮಗೆ ಒಂದು ರಿಸಲ್ಟ್ನ ಕೊಡುತ್ತೆ ಅನ್ನೋದು ಕೂಡ ನಮಗೆ ನೆನಪಿರಬೇಕು. ಆಯಿತಾ? ಅಷ್ಟು ಕಲ್ತ್ರಿ ಅಂದರೆ ನೀವು ಕೂಡ ನ್ಯೂಮರಾಲಜಿ, ನೇಮ್ ನ್ಯೂಮರಾಲಜಿಸ್ಟ್ಗಳು. ಸೊ ನೀವು ಕೂಡ ನೇಮ್ ಡಿಸೈನ್ ಮಾಡಬಹುದು. ಬಟ್ ಅನುಭವ ತಗೊಂಡು ಕರೆಕ್ಟಾಗಿ ಕೆಲಸ ಮಾಡಿ. ಮತ್ತು ಎಲ್ಲನೂ ಕೂಡ ಒಂದು ನೇಮ್ನ ನೀವು ಫಿಕ್ಸ್ ಮಾಡಬೇಕಂದ್ರೆ ಗ್ರಿಡ್ಗಳು ಮತ್ತು ಆಸ್ಟ್ರಾಲಜಿ, ಜ್ಯೋತಿಷ್ಯ ಗೊತ್ತಿದ್ದರೆ ಸ್ವಲ್ಪ ಟಚ್ ಮಾಡಿ. ಎಸ್ಪೆಷಲಿ ನಕ್ಷತ್ರ ವಿಷಯದಲ್ಲಿ ಯಾವ ನಕ್ಷತ್ರ ಏನಿದೆ, ಏನು ನಡೀತಾ ಇದೆ, ಗ್ರಹ ಮತ್ತು ಏಳನೇ ಮತ್ತು ಹನ್ನೊಂದನೇ ಮನೆನ, ಏಳು ಎಂಟು ಮತ್ತು ಹನ್ನೊಂದನೇ ಮನೆನ ನೋಡಿಕೊಂಡು ಯಾವಾಗಲೂ ನೇಮನ್ನು ಫೈನಲ್ ಮಾಡಿ. ಅವು ಮೂರನ್ನು ನೋಡಿ, ಅಲ್ಲಿಂದ ಗೊತ್ತಾಗುತ್ತೆ. ಇದು ಮೂರನ್ನ ವಿಷಯಗಳನ್ನ ನೋಡಿಕೊಂಡು ಇಷ್ಟು ಕೆಲಸಗಳನ್ನ ಮಾಡಿದ್ರೆ name numerology ಅಂತ ಏನಿದೆ ಯಾರು ಬೇಕಾದರೂ ಮಾಡ್ಬೋದು, ಯಾರು ಮಾಡೋಕ್ಕಾಗೋದೇ ಇಲ್ಲ ಅಂತಲ್ಲ. ಆದರೆ ಕರೆಕ್ಟಾಗಿ ನಿರ್ಧಾರ ತೊಗೋಬೇಕಾದ್ರೆ ದಯವಿಟ್ಟೆಲ್ಲ ಇದು ಮಾಡಿ. ಆ್ಯಂಡ್ ನೋಟ್ಸ್ಗಳು ಇದೆಲ್ಲ ಯಾಕೆ ಶೇರ್ ಮಾಡ್ತಾಯಿದ್ದೀನಿ, ಇಂಟೆನ್ಷನ್ ಏನು ಅಂತಂದರೆ ಆ ನಾಲೆಡ್ಜ್ ಕೊಡಬೇಕು. ನಾಲೆಡ್ಜ್ ಕೊಡ್ತೀವಿ, ನಾಲೆಜ್ ನಾಲೆಡ್ಜಿನಿಂದ ನಾಲೆಡ್ಜ್ ಹೋಗಬೇಕು. ಎಲ್ಲ ಸಲ ಏನು ಮಾಡ್ತೀರಾ ಅಂದರೆ ಪರಿಚಯ ಆದಮೇಲೆ ಅವ್ರು ಆ ಥರ ಹೇಳಿದ್ರು, ಇವ್ರು ಈ ಥರ ಹೇಳಿದರು, ಆ ಥರ ಹೇಳಿದರು ಅಂತ ಮೆಸೇಜ್ ಮಾಡ್ತೀರಾ ಹೊರತು ಈ ರೀತಿ ಡೀಟೇಲ್ಸ್ ಏನಾದ್ರು ಕೊಟ್ಟಿದ್ದೀರಾ ನಿಮಗೆ ಅಂದರೆ ಯಾರ ಹತ್ರನೂ ಡೀಟೇಲ್ಸ್ ಇಲ್ಲ, ಯಾರ ಹತ್ರನೂ ಡೀಟೇಲ್ಸ್ ಇಲ್ಲ. ಅವರೊಬ್ಬರು ಒಂದೊಂಥರ ಹೇಳ್ತಾರೆ, ಇನ್ನೊಬ್ರು ಇನ್ನೊಂಥರ ಹೇಳ್ತಾರೆ ಅಂತ. ಆಮೇಲೆ ಎರಡನೇದು ಬಂದು ಏನಂತಂದರೆ ಇಲ್ಲೇನು ಇನ್ಫಾರ್ಮೇಷನ್ ಇದೆ ಇದನ್ನು ನಿಮ್ಮ ಮನೇಲಿರೋರಿಗೆ ಯಾವಾಗಲೂ ಕೂಡ ನೀವು ಬೇರೆ ಯಾರಿಗೂ ಹೆಲ್ಪ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಮನೇಲಿರೋರಿಗೆ ಮೊಬೈಲ್ ನಂಬರ್ ಚೆಕ್ ಮಾಡ್ಕೊಳ್ಳಿ, ಹೆಸರು ಚೆಕ್ ಮಾಡಿ, ಹೆಸರು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆಯಾ, ಪ್ರಾಬ್ಲಮ್ ಇದೆಯಾ, ಹೆಸರು ಕರೆಕ್ಷನ್, ನೇಮ್ ಚೇಂಜ್, ಈ ರೀತಿ ಫೋಕಸ್ ಮಾಡಿ. ಸೆಕೆಂಡದ್ದು ಬಂದೇನು ಮೊಬೈಲ್ ನಂಬರ್. ಮೊಬೈಲ್ ನಂಬರ್ ಚೆನ್ನಾಗಿಲ್ಲ ಅಂದರೆ ಮೊಬೈಲ್ ನಂಬರ್ ಚೇಂಜ್ ಮಾಡಿ. ಇಷ್ಟು ಕೆಲಸ ಮಾಡ್ಕೋಬೋದಲ್ವ. ಇನ್ನು ಜ್ಯೋತಿಷ್ಯದೇನಿದೆ, ಜ್ಯೋತಿಷ್ಯದ ಮುಂದೆ ಕ್ಲಾಸ್ ಮಾಡಿದ್ರು ಸ್ವಲ್ಪ ಕಷ್ಟ ಅದು ತಲೆಗೆ ಹೋಗೋದು. ತುಂಬ ಒಂದು ಡೀಟೇಲಾಗಿ ಅನುಭವದ ಮೇಲೆ ಒಂದು ಕರೆಕ್ಟಾದ ಗುರು ಇಟ್ಕೊಂಡು ಕಲಿಬೇಕು, ಆ ಥರ ವಿದ್ಯೆ ಅದು. ವಾಸ್ತು ಕೂಡ ಅದೇ ಥರನೇ. ಏನು ಮಾಡ್ತೀವಿ ಅಂದರೆ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಳ್ಳಲ್ಲ, ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತೀವಿ. ಬಟ್ name numerology ಮತ್ತು ಮೊಬೈಲ್ ನಂಬರ್ ಈ ರೀತಿ ಅಲ್ಲ.
ಎಷ್ಟು ನೋಡೋಕೆ ಕೇಳೋಕ್ಕೆ ಎಷ್ಟು ಈಸಿ, ಎಷ್ಟು ಇನ್ಫಾರ್ಮೇಷನ್ ಇದೆ, ಅದ್ರ ಜೊತೆಲಿ ಯಾವ ಒಂದು ಜೋಡಿ ಯಾವ ಒಂದು ನಂಬರ್ಸ್ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೇ ಎಫೆಕ್ಟ್ ಆಗೋದು. ಹೆಸರು ಕೂಡ ಅದೇ ಥರ, ಮೊದಲನೇ ಅಕ್ಷರ ಮಾತು ಜೊತೆ ಆದಮೇಲೆ ಅದನ್ನು ನಂಬರಾಗಿ ಪರಿವರ್ತನೆ ಮಾಡಿದಾಗ ಯಾವ ರೀತಿ, ಸೊ ನಂಬರಾಗಿ ನಾವು ಏನು ಕನ್ವರ್ಟ್ ಮಾಡ್ತೀವಿ ಆಗ ಯಾವ ರೀತಿ ಕೆಲಸ ಮಾಡುತ್ತೆ ನಮಗೆ ಗೊತ್ತಿರಬೇಕು. ಅಷ್ಟು ಗೊತ್ತಿಲ್ಲದೇ ನೇಮ್ ಡಿಸೈನ್ ಮಾಡಬೇಕಾದ್ರೆ ಮಿಸ್ಟೇಕ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಇಷ್ಟು ನೆನ್ಪಿಟ್ಕೊಂಡು ನೇಮ್ ಡಿಸೈನ್ ಫೋಕಸ್ ಮಾಡಿ, ಎಲ್ಲನೂ ಇದು ಮಾಡಿ. ಏನಕ್ಕಂದರೆ ಪೇರೆಂಟ್ಸು ಏನು ಮಾಡಿಲ್ಲ ಅಂದರೆ ಇದೊಂದನ್ನು ಮಾಡ್ತೀರಾ. ನನ್ನ ಕಡೆಯಿಂದ ಬಂದು ಪೇರೆಂಟ್ಸ್ಗಳಿಗೆ ಇದು ಏನು ಹುಡುಕ್ತಾ ಇರ್ತಾರೆ ಹೆಸರು, ಅದು ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಯಾರ ಪರ ಯಾರು ಅಗೇನ್ಸ್ಟ್ ಏನೂ ಅಲ್ಲ. ನೀವು ಎಲ್ಲ ಕಲ್ತರೂ ಕೂಡ ಮಿಸ್ಟೇಕ್ಗಳು ಮಾಡ್ತಾನೆ ಇರ್ತೀರ. ಅದರಲ್ಲಿ ನೇಮ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಯೂಸ್ ಮಾಡ್ತೀರ ನೇಮ್ ಹೆಸರಿಂದ ನಿಜವಾಗ್ಲೂ ಇಷ್ಟೊಂದೆಲ್ಲ ಎಫೆಕ್ಟ್ ಆಗುತ್ತಾ ಅನ್ನೋದಕ್ಕೆ ಏನು ನಿಮ್ಮ ಹೆಸರಲ್ಲಿ ಅಕ್ಷರಗಳಿವೆ ಅದನ್ನೊಂದ್ಸಲ ಓದಿ ನಿಮಗೆ ಗೊತ್ತಾಗುತ್ತೆ. ಏನಕ್ಕೆ ಇಷ್ಟೊಂದು ಗೊತ್ತಿರಬೇಕು. ನಾ ಬೇಸಿಕ್ ಕ್ಲಾಸ್ ಮೇಲೆ ಯಾರು ಕೇಳ್ತೀರಿ ಅದೊಂದು ಫ್ರೀ ಕ್ಲಾಸ್ ಮಾಡಿ ಫ್ರೀ ಕ್ಲಾಸ್ ಮಾಡಿ ಅಂತ. ಫ್ರೀ ಕ್ಲಾಸಲ್ಲಿ ಇಷ್ಟೇ ಹೇಳೋದು ನಾವು, ಪ್ರಾಕ್ಟೀಸ್ ಮೇಲೆ ಫೋಕಸ್ ಮಾಡಿ. ಫ್ರೀ ಕ್ಲಾಸಲ್ಲಿ ಇಷ್ಟೇ, ಎಲ್ಲರೂ ನೀವು ಯಾರೇ ಕ್ಲಾಸ್ ಎಲ್ಲೇ ಅಲ್ಲೆಲ್ಲೇ ಕಲ್ತರೂ ಕೂಡ ಇಷ್ಟೇ ಇರೋದು. ಹೇಳ್ಕೊಡೋ ರೀತಿ ಬೇರೆ ಇರಬಹುದು, ಪ್ರೆಸೆಂಟೇಷನ್ ಸ್ಕಿಲ್ಸ್ ಬೇರೆ ಥರ ಇರಬಹುದು, ಒಂದು ಎರಡು ದಿನದಲ್ಲಿ ಮುಗಿಯೋದು ಒಂದು ವಾರ ಆಗ್ಬೋದು ಕ್ಲಾಸು, ಅಥವಾ ಎಕ್ಸ್ಟ್ರಾ ಏನಾದ್ರು ಹೇಳ್ಕೊಡ್ಬಹುದು. ಆದರೆ ಕಾಂಟೆಂಟ್ ಏನು ಕಲಿಯೋದು ಅಂತೇನಿದೆ ಕಲಿಯೋದು ಇಷ್ಟೇ ಇರೋದು. ಡಿಸ್ಕಷನ್ಸ್ ಮಾಡಬೇಕಾದ್ರೆ ಕೆಲವು ಎಕ್ಸ್ಟ್ರಾ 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 ಬರ್ತವೆ. ಏನಕ್ಕೆ ಎಲ್ಲ ವಿಷಯಗಳನ್ನ ಮಾತಾಡ್ತಾ ಇರ್ತೀವಿ. ಹಾಗಾಗಿ ಕಲಿಯೋ ವಿಷಯ ಬಂದಾಗ ಬೇರೆ, ಬರೀ ನಾಲೆಡ್ಜ್ ಅಂತ ಬೇಕಂದರೆ ಇಷ್ಟೇ ಇರೋದು. ಇದು ನಾವು ಯಾವ ರೀತಿ ಉಪಯೋಗಿಸ್ತೀರಾ, ನೀವೆಲ್ಲ ಸರಿ ಮಾಡ್ಕೋತೀರಾ, ಅದು ನಿಮಗೆ ಬಿಟ್ಟಿದ್ದು. ನನ್ನ ಕೇಳಿದ್ರೆ ಮಿಸ್ಟೇಕೆ ಅದು, ಬಟ್ ನಾನು ಕೊಡಬೇಕು ನಾಲೆಡ್ಜ್ ಫ್ಯೂಚರ್ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಏನಕ್ಕೆ ಅಂದರೆ ಇದು ಅರ್ಧ ಬರ್ಧ ತಿಳ್ಕೊಂಡು ನನಗೆ ಇನ್ಫಾರ್ಮ್ ಮಾಡೋದು ನನಗೆ ಆ ಥರ ಬೇಡ. ನನಗೇನಂದರೆ ನನಗೆಲ್ಲ ನಿಮ್ಗೆ ಕೊಟ್ಟಿದ್ದೀನಿ. ನಾವು ಬೇಸಿಕ್ ಏನು ಚೆಕ್ ಮಾಡ್ತೀವಿ, ಬೇಸಿಕ್ ಹೋಟೆಲ್ ಇದು ಹೆವಿ ಅನ್ನಿಸ್ಬೋದು ನಿಮಗೆ, ಇದೇ ಬೇಸಿಕ್. ಇದು ತುಂಬ ಇದೆ, ಇದು ಬಿಟ್ಟು ಕಲಿಯೋಕ್ಕೆ ಕಲ್ಸೋಕ್ಕೆ ಅಂತ ತುಂಬ ಇದೆ. ಆದರೆ ಇದು ಬೇಸಿಕ್ಸ್. ಇದು ಬೇಸಿಕ್ಸಲ್ಲಂತೂ ನಿಮ್ಗೆ ಆರಾ ಅಲ ಆರಾಮಾಗಿ ಗೊತ್ತಾಗುತ್ತೆ ಉಪಯೋಗಿಸ್ತಿರುವಂಥ ಹೆಸರು, ಯಾವ ಹೆಸರು ಉಪಯೋಗಿಸಿದ್ರೆ ಒಳ್ಳೆಯದು, ಹೆಸರಿಡಬೇಕಾದ್ರೆ ಏನೇನೇನು ನೋಡಬೇಕು, ಏನೇನು ಮಾಡಬಾರ್ದು, ಇಷ್ಟಂತೂ ಗೊತ್ತಿರುತ್ತೆ. ಹತ್ತು ಜನದಲ್ಲಿ ಯಾರೋ ಇಬ್ಬರಿಗಾದರೂ ಇದು ಒಂದು ಉಪಯೋಗ ಅಂತೂ ಆಗುತ್ತೆ. ಮಿಕ್ಕಿದವ್ರು ಏನು ಮಾಡ್ತಾಯಿದ್ದೀರ ಅಂದರೆ ಕಂಪೇರ್ ಏನು ಮಾಡ್ತಿದ್ದೀರ, ಕಂಪೇರ್ ಮಾಡಬೇಕಾದ್ರೆ ಈಕ್ವಲಾಗಿ ಇಬ್ಬರಿಗೂ ಕೇಳಿ. ನಾನಂತ ಆನ್ಸರ್ ಮಾಡಲ್ಲ, ನನ್ನ ಕಡೆಯಿಂದ ನಾನು ಯಾವಾಗಲೂ ಕೇಳೋದಷ್ಟೇ. ರಿಸಲ್ಟ್ ಹೇಳಿ, ಮ್ಯಾಚ್ ಆಗ್ತಿದೆಯಾ ನೋಡಿ, ನಿಮ್ಮ ರೂಲ್ಸ್ಗಳು ಕರೆಕ್ಟಾಗಿದೆಯಾ ನೋಡಿ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗಳನ್ನ ಪ್ರಿಡಿಕ್ಷನ್ ನೀವು ಕೊಡಿ, ನಿಮ್ಮ ಹತ್ರದಲ್ಲಿರೋರ ಬಗ್ಗೆ ನೀವು ಹೇಳಿ. ನೀವಾಗಿ ನೀವೇ ಬಾಯಿಂದ ಬರ್ತಿದೆ ಅಂತಂದರೆ ಇನ್ನು ಇದ್ರ ಮೇಲೇ ಕಲ್ತಿರೋರು ಒಂದು ಏಳೆಂಟು ವರ್ಷ ಎಕ್ಸ್ಪೀರಿಯೆನ್ಸ್ ಇದ್ದು ಇದ್ರ ಮೇಲೇ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತು ತುಂಬ ಸಿಂಪಲ್ ಮಾಡಿ ಏನಿದು ನಾನು ನಿಮ್ಗೆ ಕೊಡ್ತಾಯಿದ್ದೀನಿ ಈಸಿ ಆಗೋ ಥರ, ಅದು ನನಗೆ ಸಾಕು, ಖುಷಿ ಇದೆ, ಅದು ನನಗೆ ಪ್ರಾಬ್ಲಮ್ ಇಲ್ಲ ಅದು. ಆದರೆ ನಿಮಗೇನು ಉಪಯೋಗ ಆಗುತ್ತೆ ಅದು ನೋಡಿ. ಇದು ಸರಿನಾ ತಪ್ಪ, ಇವ್ರು ಸರಿನಾ ಅವ್ರು ಸರಿನಾ ಅನ್ನೋಕ್ಕಿಂತ ನಿಮಗೆ ಯಾವುದು ಕರೆಕ್ಟಾಗಿ ರಿಸಲ್ಟ್ ಕೊಡ್ತಾ ಇದೆ ಅದನ್ನು ನೋಡಿ. ತುಂಬ ಕಡೆ ಓಡಾಡಿರ್ತೀರಾ, ತುಂಬ ಸಲ ಓಡಾಡಿದೆ ಅಂತ ಹೇಳ್ತೀರಾ, ಎಲ್ಲನೂ ಎಲ್ಲನೂ ಮರೆತುಬಿಡಿ. ಆಯಿತು, ಹೋಗ್ತು, ಬಂದ್ವಿ, ಮಾಡಿದ್ವಿ, ಈಗೇನಿದ್ರೂ ಕೂಡ ಕಲಿಯೋದು. ಸೊ ಕಲಿಸ್ತಾ ಇದ್ದೀನಿ, ಮನಸ್ಸಿಟ್ಟು ಕಲೀರಿ. Thank you.